ದುರ್ಗಾದೇವಿ ತೇರಿನ ಮೇಲಿರುವುದು ಧರ್ಮಧ್ವಜವಲ್ಲ, ರಾಷ್ಟ್ರಧ್ವಜ. ದೇಶಪ್ರೇಮ ಸಾರುವ ಇದು ವಿಶೇಷ. ಕೊಪ್ಪಳ ತಾಲೂಕು ಕವಲೂರು ಜಾತ್ರೆ ಆರಂಭವಾಗಿದ್ದು, ಇಂದು ಅಂದ್ರೆ ಮೇ ಹನ್ನೆರಡನೇ ತಾರೀಕು ದುರ್ಗಾದೇವಿ ತೇರು ನಡೆಯಲಿದೆ. ದುರ್ಗೆಯ ಜಾತ್ರೆ ಅಂದ್ರೆ ಈ ಭಾಗದಲ್ಲಿ ಕುರಿ, ಕೋಣ ಬಲಿ ಕೊಟ್ಟು ಉತ್ಸವ ನಡೆಸುವುದು ಸಾಮಾನ್ಯವಾಗಿರುತ್ತೆ. ಆದರೆ ಕವಲೂರು ಜಾತ್ರೆ ಹಾಗಲ್ಲ. ದುರ್ಗಾದೇವಿ ಹಾಗೂ ಪಾರ್ವತಿ ಪರಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಾವೈಕ್ಯ ಹಾಗೂ ರಾಷ್ಟ್ರಪ್ರೇಮ ಸಾರುವ ರಥೋತ್ಸವ ಇಂದು ನಡೆಯಲಿದೆ. ಕವಲೂರು ದುರ್ಗಾದೇವಿ ತೇರಿನ ಮೇಲೆ ಧರ್ಮಧ್ವಜವಲ್ಲ, ರಾಷ್ಟ್ರಧ್ವಜ. ಕೊಪ್ಪಳ ತಾಲೂಕು ಕವಲೂರು ಗ್ರಾಮದ ದುರ್ಗಾದೇವಿ ಸ್ವಲ್ಪ ವಿಶೇಷ. ಜಾತಿ ಭೇದವಿಲ್ಲದೆ ಗ್ರಾಮಸ್ಥರು ಒಂದಾಗಿ ಕವಲೂರು ಜಾತ್ರೆಯನ್ನ ಆಚರಿಸುವ ಪರಿಪಾಠಕ್ಕೆ ಬಹಳ ಹಳೆಯದು. ಯಾವುದೇ ಜಾತ್ರೆ ನಡೆದಾಗಲೂ ರಥೋತ್ಸವಕ್ಕೆ ತೇರು ಅಲಂಕರಿಸುವಾಗ ಅದರ ತುತ್ತ ತುದಿಗೆ ಧರ್ಮಧ್ವಜ ಜೋಡಿಸುವುದು ವಾಡಿಕೆ. ಆದರೆ ದುರ್ಗಾದೇವಿ ತೇರು ಕೂಡ ವಿಶೇಷವಾಗಿದೆ. ಇಲ್ಲಿ ಧರ್ಮಧ್ವಜದ ಬದಲು ರಾಷ್ಟ್ರಧ್ವಜವನ್ನ ಹಾರಿಸಲಾಗತ್ತೆ. ಈ ರೀತಿಯಾಗಿ ಇದು ರಾಷ್ಟ್ರಪ್ರೇಮ, ರಾಷ್ಟ್ರಪ್ರಜ್ಞೆಯನ್ನ ಜಾಗೃತಗೊಳಿಸುವ ಜಾತ್ರೆಯಾಗಿ ಆಚರಿಸಲ್ಪಡುತ್ತಿದೆ ಅಂತ ಗ್ರಾಮಸ್ಥರು ಹೇಳ್ತಾರೆ. ನವದಂಪತಿಗಳಿಗೆ ಒಳಿತು ಮಾಡುವ ಪಂಚಕಳಸದ ರಥ. ಹೌದು, ಕವಲೂರು ಜಾತ್ರೆಯ ದುರ್ಗಾದೇವಿ ತೇರು ಪಂಚಕಳಸದ ರಥವಾಗಿದ್ದು ಸಮೃದ್ಧಿಯ ಸಂಕೇತ ಎಂಬ ನಂಬಿಕೆ ಭಕ್ತರದ್ದು. ನವದಂಪತಿ ಈ ರಥದ ದರ್ಶನ ಮಾಡಬೇಕು ಎಂಬ ನಂಬಿಕೆ ಚಾಲ್ತಿಯಲ್ಲಿದ್ದು, ಪಂಚಕಳಸ ರಥದರ್ಶನ ಮಾಡಿದರೆ ಅವರ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುವುದು ಎಂಬುದು ಐತಿಹ್ಯ. ಹೀಗಾಗಿ ನವದಂಪತಿ ಈ ರಥೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ಮುಂಡರಗಿಯ ಅನ್ನದಾನೀಶ್ವರ ಸ್ವಾಮೀಜಿ, ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿ, ಮೈನಾಹಳ್ಳಿ ಬಿಕನಹಳ್ಳಿಯ ಸಿದ್ದೇಶ್ವರ ಶಿವಾಚಾರ್ಯರು, ಅಳವಂಡಿಯ ಮರುಳಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ, ಗುಳೇದಗುಡ್ಡದ ಒಪತೇಶ್ವರ ಸ್ವಾಮೀಜಿ, ಕುಕನೂರಿನ ಮಹಾದೇವ ಸ್ವಾಮೀಜಿ, ಯಲಬುರ್ಗದ ಬಸವಲಿಂಗೇಶ್ವರ ಶಿವಾಚಾರ್ಯರು ಹಾಗೂ ಗಣ್ಯರು, ಜನಪ್ರತಿನಿಧಿಗಳು ರಥೋತ್ಸವದಲ್ಲಿ ಭಾಗವಹಿಸಲಿದ್ದಾರೆ ಎಂದು ದೇವಸ್ಥಾನದ ಮೂಲಗಳು ತಿಳಿಸಿವೆ. ಮೇ ಎರಡರಿಂದ ಮೇ ಹದಿನಾರರ ತನಕ ಕವಲೂರು ಜಾತ್ರೆ ನಡೆಯಲಿದೆ. ಕೊಪ್ಪಳ ಕವಲೂರು ಜಾತ್ರೆಗೆ ಮೇ ಎರಡರಿಂದಲೇ ಚಾಲನೆ ದೊರೆತಿದೆ. ಸಂಸ್ಕೃತಿ ಪರಂಪರೆಯನ್ನ ಎತ್ತಿ ಹಿಡಿದಿರುವ ದುರ್ಗಾದೇವಿ ದೇವಸ್ಥಾನದಲ್ಲಿ ಅಂದಿನಿಂದ ಮೇ ಹದಿನಾರರವರೆಗೆ ವಿವಿಧ ಧಾರ್ಮಿಕ ಕಾರ್ಯಗಳು ನಡೆಯಲಿವೆ. ಮೇ ಹನ್ನೆರಡರಂದು ಅಂದ್ರೆ ಇಂದು ದುರ್ಗಾದೇವಿ ಹಾಗೂ ಪಾರ್ವತಿ ಪರಮೇಶ್ವರರ ದೇವರಿಗೆ ಕ್ಷೀರಾಭಿಷೇಕ, ಅಭಿಷೇಕ ಹಾಗೂ ವಿಶೇಷ ಪೂಜೆ, ಸಾಮಾಜಿಕ ವಿವಾಹ ಕಾರ್ಯಕ್ರಮ, ಪಾರ್ವತಿ ಪರಮೇಶ್ವರರ ದೇವರ ಲಘು ರಥೋತ್ಸವ ಹಾಗೂ ನಂತರ ಸಂಜೆ ದುರ್ಗಾದೇವಿ ಪಂಚಕಳಸ ಮಹಾರಥೋತ್ಸವ ಜರುಗಲಿದೆ.
ಮೇ ಹದಿಮೂರರಂದು ಅಂದ್ರೆ ನಾಳೆ ಮಧ್ಯಾಹ್ನ ದುರ್ಗಾದೇವಿಯ ಅಗ್ನಿಹೊಂಡ ಹಾಯುವ ಕಾರ್ಯಕ್ರಮ ಕೂಡ ಇದೆ. ಮೇ ಹದಿನಾರರಂದು ಮುತ್ತೈದೆಯರಿಂದ ದುರ್ಗಾದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಯಲಿದೆ ಎಂದು ದೇವಸ್ಥಾನದ ಮೂಲಗಳು ತಿಳಿಸಿವೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.